ಆ ಖ್ಯಾತಿಯನ್ನ ಗಳಿಸ್ತಕ್ಕಂತಹ ಸನ್ನಿವೇಶಗಳು ಕಂಡು ಬರ್ತಾ ಇರತಕ್ಕಂಥದ್ದು. ನಿಷ್ಕಳಂಕವಾಗಿರ್ತಕ್ಕಂಥ ನಿಶ್ಚಲವಾದ ಮನಸ್ಸುಳ್ಳವರು. ಯಾಕಂತಂದ್ರೆ ಯಾರಿಗೂ ಮೋಸ ಮಾಡಬೇಕು, ಅನ್ಯಾಯ ಮಾಡಬೇಕು ಅನ್ನುವಂತಹ ಕಪಟಿಗಳು, ಸ್ವಾರ್ಥಿಗಳು ಅಲ್ಲ. ಎಲ್ಲರಿಗೂ ಸಹಾಯ ಮಾಡುವಂತಹ, ಎಲ್ಲರಿಗೂ ಬೇಕಾಗಿರ್ತಕ್ಕಂತಹ ಒಳ್ಳೆಯ ಗುಣದವರು ಅಂತ ಹೇಳ್ಬೋದು. ಆ ದಾನಿಗಳು. ಯಾಕಂತಂದ್ರೆ ಬೇರೆಯವರಿಗೆ ದಾನ ಮಾಡೋದ್ರಲ್ಲಿ ಬಹಳಷ್ಟು ನಿಸ್ಸಿಮ್ರು ಅಂತ ಹೇಳ್ಬೋದು. ಮತ್ತೆ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನವಾಗಿರುತ್ತೆ, ಆದ್ರೆ ಶಾಂತವಾಗಿದ್ದುಕೊಂಡು ಸಮಾಧಾನದಿಂದ ಕೆಲಸ ಮಾಡ್ತಕ್ಕಂತ ವ್ಯಕ್ತಿಗಳು ಯಾರು ಅಂತಂದ್ರೆ ಅದು ಕುಂಭ ರಾಶಿಯವರು ಅಂತ ಹೇಳ್ಬೋದು. ಬೇರೆಯವರಿಗೆ ತೊಂದರೆ ಕೊಡುವಂತ ಇಂಟೆನ್ಷನ್ ಅಂತೂ ಇರೋದೇ ಇಲ್ಲ. ಮಾತು ಕೊಟ್ರೆ ಕೊಟ್ಟ ಮಾತಿಗೆ ಕೊನೆಯವರೆಗೂ ಬದ್ಧವಾಗಿರ್ತಾರೆ. ಇವರು ನಂಬಿಕೊಂಡು ಯಾವ ಕೆಲಸ ಬೇಕಾದ್ರೂ ಮಾಡಬಹುದು. ಇನ್ನು ಇವರು ವೇದಾಂತದಲ್ಲಿ ಬಹಳಷ್ಟು ಆಸಕ್ತಿ ಇರುತ್ತೆ. ಆ ಈ ಕಲೆಯಲ್ಲಿ ಬಹಳಷ್ಟು ವಿಚಾರದಲ್ಲಿ ಏನಂತಂದ್ರೆ ಅಭಿರುಚಿ ಜಾಸ್ತಿ ಇರುತ್ತೆ. ಕಲೆಯಲ್ಲಿ ಯಾವುದೇ ತರದ ಕಲೆ ಇರ್ಬೋದು, ಕಲೆಯಲ್ಲಿ ಅಭಿರುಚಿ ಜಾಸ್ತಿ ಹೊಂದಿರತಕ್ಕಂಥವ್ರು. ಎಲ್ಲರನ್ನ ಪ್ರೀತಿಯಿಂದ, ಗೌರವದಿಂದ ಆ ಕಾಣುವಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು. ವಿಚಾರವಾದಿಗಳಿರುತ್ತೆ. ಜ್ಞಾನ, ಊಹೆ ಜ್ಞಾನ, ಒಂದು ಕಲ್ಪನೆ, ಆ ಕಲ್ಪನೆಯ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವ ಕೆಲಸ ಮಾಡ್ಬೇಕು, ಯಾವ ವಿಚಾರಗಳನ್ನ ನಾನು ತೆಗೆದುಕೊಳ್ಬೇಕು, ಯಾವ್ದು ವಿಚಾರಗಳನ್ನ ಬಿಡಬೇಕನ್ನುವಂತಹ ಸಮಯ ಪ್ರಜ್ಞೆ, ಜ್ಞಾನ ಬಹಳಷ್ಟು ಇವರಲ್ಲಿರ್ತಕ್ಕಂಥದ್ದು. Plus point.